ಭಾರತದ ಇತಿಹಾಸದಲ್ಲಿ ಶಕ, ಯವನ, ಪಹ್ಲವರನ್ನು ಸಂಪೂರ್ಣವಾಗಿ ಸೋಲಿಸಿದ ಒಬ್ಬ ಭಾರತೀಯ ಚಕ್ರವರ್ತಿ ಇದ್ದರೆ ಅವನು ಯಾರಾಗಿರಬಹುದು? ರೋಮನ್ ನಾಣ್ಯಗಳನ್ನೇ ಭಾರತಕ್ಕೆ ಹರಿಯುವಂತೆ ಮಾಡಿದ ದಕ್ಷಿಣ ಭಾರತದ ಅತಿ ಶಕ್ತಿಶಾಲಿ ಸಾಮ್ರಾಜ್ಯದ ರಾಜ ಅವನೇ ಗೌತಮೀಪುತ್ರ ಶಾತಕರ್ಣಿ, ಶಾತವಾಹನ ಸಾಮ್ರಾಜ್ಯದ ಮಹಾನ್ ಚಕ್ರವರ್ತಿ. ಇವನದು ಭಾರತೀಯ ಇತಿಹಾಸದಲ್ಲಿ ಅಪರೂಪದ ವ್ಯಕ್ತಿತ್ವ. ಏಕೆ ಅವರು ವಿಭಿನ್ನ ಅಂದರೆ ತಾಯಿಯ ಹೆಸರಿನಿಂದ ಗುರುತಿಸಿಕೊಂಡ ರಾಜ, ವಿದೇಶಿ ಆಕ್ರಮಣಕಾರರನ್ನು ಸಂಪೂರ್ಣವಾಗಿ ಸೋಲಿಸಿದ ದಕ್ಷಿಣ ಭಾರತದ ಮೊದಲ ಚಕ್ರವರ್ತಿ. ಯುದ್ಧ, ಆಡಳಿತ ಮತ್ತು ಆರ್ಥಿಕತೆ ಸೇರಿದಂತೆ ಮೂವತ್ತು ಕ್ಷೇತ್ರಗಳಲ್ಲಿ ಶ್ರೇಷ್ಠತೆ ಹೊಂದಿದ್ದ ಇವನು ಕೇವಲ ರಾಜನಾಗಿರಲಿಲ್ಲ, ಒಂದು ರಾಜಕೀಯ ಯುಗದ ನಿರ್ಮಾತೃವಾಗಿದ್ದನು. ಇಂದಿನ ವಿಡಿಯೋದಲ್ಲಿ ನಾವು ತಿಳಿಯಲಿರುವುದು ಶಾತವಾಹನ ವಂಶದ ಮಹಾಶಿಖರ ಗೌತಮೀಪುತ್ರ ಶಾತಕರ್ಣಿಯ ಬಗ್ಗೆ. ಶಾತವಾಹನ ವಂಶದ ಹಿನ್ನೆಲೆ. ಮೌರ್ಯರ ಪತನದ ನಂತರ ದಕ್ಷಿಣ ಹಾಗೂ ಮಧ್ಯ ಭಾರತದಲ್ಲಿ ಉದಯಿಸಿದ ಪ್ರಮುಖ ವಂಶವೇ ಶಾತವಾಹನ ವಂಶ. ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ, ಕರ್ನಾಟಕದ ಭಾಗಗಳು ಇವರ ಆಡಳಿತಕ್ಕೆ ಒಳಪಟ್ಟಿದ್ದವು. ರಾಜಧಾನಿಗಳು ಪ್ರತಿಷ್ಠಾನ, ಈಗಿನ ಪೈಠಾಣ. ವ್ಯಾಪಾರ, ಕೃಷಿ, ಸಂಸ್ಕೃತಿ ಎಲ್ಲದರಲ್ಲೂ ಶಕ್ತಿವಂತರಾಗಿದ್ದರು. ಆದರೆ ಕ್ರಿಸ್ತಶಕ ಒಂದನೇ ಶತಮಾನದಲ್ಲಿ ಉತ್ತರ ಮತ್ತು ಪಶ್ಚಿಮ ಭಾರತದಲ್ಲಿ ಶಕಕ್ಷತ್ರಪರಳ ರಾಜ ನಹಪಾನ ಬಂದರುಗಳನ್ನು ಹಿಡಿತದಲ್ಲಿಟ್ಟುಕೊಂಡನು. ವ್ಯಾಪಾರ ಮಾರ್ಗಗಳನ್ನು ಕಬಳಿಸಿದ್ದನು. ಭಾರತೀಯ ನಾಣ್ಯ ವ್ಯವಸ್ಥೆಯನ್ನು ದುರ್ಬಲಗೊಳಿಸಿದ್ದನು. ದಕ್ಷಿಣದಲ್ಲಿ ಶಾತವಾಹನರು ಇದ್ದರೂ ಇವರ ಸಾಮ್ರಾಜ್ಯ ವಿಭಜನೆಗೆ ಒಳಗಾಗಿತ್ತು. ಇದರಿಂದ ರಾಜಕೀಯವಾಗಿ ಹಿಂಜರಿತವಾಗಿತ್ತು. ಈ ಸಂಕಷ್ಟದ ಸಮಯದಲ್ಲೇ ಆಗಿದ್ದು ಗೌತಮೀಪುತ್ರನ ಪ್ರವೇಶ. ಅವರನ್ನ ಎದುರಿಸಿದ್ದಿರನೇ ಗೌತಮೀಪುತ್ರ ಶಾತಕರ್ಣಿ. ಸಂಕಷ್ಟದ ಕಾಲದಲ್ಲೇ ಜನಿಸಿದ ವೀರ ಗೌತಮೀಪುತ್ರ ಶಾತಕರ್ಣಿ. ತಂದೆ ಶಾತಕರ್ಣಿ, ತಾಯಿ ಗೌತಮಿ ಬಾಲಶ್ರೀ. ಇವಳು ಅತೀವ ಶಕ್ತಿಶಾಲಿ ಮಹಿಳೆಯಾಗಿದ್ದಳು. ಕ್ರಿಸ್ತಶಕ ಎಪ್ಪತ್ತೆಂಟರಿಂದ ನೂರ ಆರರ ಅವಧಿಯಲ್ಲಿ ಆಡಳಿತ ನಡೆಸಿದನು. ತಾಯಿಯ ಹೆಸರಿನಿಂದ ಗುರುತಿಸಿಕೊಂಡ ಏಕೈಕ ಭಾರತೀಯ ಚಕ್ರವರ್ತಿ ಇವನಾಗಿದ್ದು ವಿಶೇಷವಾಗಿದೆ. ಇವನು ನಹಪಾನನ ವಿರುದ್ಧ ನಡೆಸಿದ ಯುದ್ಧವು ಸಾಮಾನ್ಯ ಯುದ್ಧವಲ್ಲ, ಇದು ಮೂರು ಹಂತಗಳ ಯುದ್ಧವಾಗಿತ್ತು. ಒಂದು, ಸೇನಾ ಹಂತ. ಶಕಸೇನೆ ಮೇಲೆ ದಾಳಿ ಮಾಡಿ ಮಾಲ್ವ, ಸೌರಾಷ್ಟ್ರ ಪ್ರದೇಶಗಳಲ್ಲಿ ಗೆಲುವು ಕಂಡರು. ರಾಜಕೀಯ ಹಂತ. ಶಕ ಅಧಿಕಾರಿಗಳನ್ನು ತೆಗೆದುಹಾಕಿದರು ಮತ್ತು ಶಾತವಾಹನ ಆಡಳಿತ ಪುನಃಸ್ಥಾಪನೆ ಮಾಡಿದನು. ಆರ್ಥಿಕ ಹಂತ ಅತಿ ಮುಖ್ಯವಾದದ್ದು. ನಹಪಾನನ ನಾಣ್ಯಗಳನ್ನು ಕರಗಿಸಿದರು. ಅದೇ ಲೋಹದಿಂದ ಶಾತವಾಹನ ನಾಣ್ಯಗಳನ್ನು ಮರುಮುದ್ರಿಸಿದರು. ಇದನ್ನು ಇತಿಹಾಸದಲ್ಲಿ ಕಾಯಿನ್ ಓವರ್ ಸ್ಟ್ರೈಕ್ ಪಾಲಿಸಿ ಎನ್ನುತ್ತಾರೆ. ಇದು ಕೇವಲ ಯುದ್ಧವಲ್ಲ, ಅದು ಆರ್ಥಿಕ ಸ್ವಾತಂತ್ರ್ಯದ ಘೋಷಣೆಯಾಗಿತ್ತು.
ಸಾಮ್ರಾಜ್ಯದ ವಿಸ್ತಾರ ನೋಡುವುದಾದರೆ ಗೌತಮೀಪುತ್ರ ಶಾತಕರ್ಣಿಯ ಕಾಲದಲ್ಲಿ ಪಶ್ಚಿಮಕ್ಕೆ ಸೌರಾಷ್ಟ್ರ, ಮಾಲ್ವಾ ಮತ್ತು ದಕ್ಷಿಣಕ್ಕೆ ಕರ್ನಾಟಕದ ಭಾಗಗಳು, ಪೂರ್ವಕ್ಕೆ ಆಂಧ್ರದ ಕರಾವಳಿ ಮತ್ತು ಉತ್ತರಕ್ಕೆ ನರ್ಮದಾ ನದಿ ತನಕ ಸಾಮ್ರಾಜ್ಯ ವಿಸ್ತರಿಸಿದ್ದನು. ಶಾತವಾಹನ ಸಾಮ್ರಾಜ್ಯವು ದಕ್ಷಿಣ ಭಾರತದ ಅತಿ ದೊಡ್ಡ ಸಾಮ್ರಾಜ್ಯ ಆಗಿತ್ತು. ಆಡಳಿತ ಮತ್ತು ಧರ್ಮದ ಬಗ್ಗೆ ಗೌತಮೀಪುತ್ರ ಶಾತಕರ್ಣಿಯು ವೈದಿಕ ಧರ್ಮದ ಪರಿಪಾಲಕನಾಗಿದ್ದನು. ಬ್ರಾಹ್ಮಣರಿಗೆ ದಾನ ನೀಡುತ್ತಿದ್ದನು. ಆದರೆ ಇದರ ಜೊತೆಗೆ ಬೌದ್ಧ ಮತ್ತು ಜೈನ ಧರ್ಮಕ್ಕೂ ಸಂಪೂರ್ಣ ಸ್ವಾತಂತ್ರ್ಯವನ್ನ ನೀಡಿದ್ದನು. ಅಮರಾವತಿ, ನಾಸಿಕ್, ಕಾರ್ಲೆ ಗುಹೆಗಳನ್ನು ನಿರ್ಮಿಸಿದನು. ಇದು ಶಾತವಾಹನ ಕಾಲದ ಗೌತಮೀಪುತ್ರನ ಧಾರ್ಮಿಕ ಸಹಿಷ್ಣುತೆಗೆ ಸಾಕ್ಷಿಯಾಗಿತ್ತು. ಇವನ ಸಾಮಾಜಿಕ ಸುಧಾರಣೆ. ಇವನ ಶಿಲಾಶಾಸನಗಳಲ್ಲಿ ಹೇಳಿರುವಂತೆ ವರ್ಣಸಂಕರತೆಗೆ ವಿರೋಧವಿತ್ತು. ಭಾರತೀಯ ಸಂಸ್ಕೃತಿಯ ರಕ್ಷಣೆ ಮಾಡಲಾಗಿತ್ತು. ವಿದೇಶಿ ಪ್ರಭಾವದ ನಿಯಂತ್ರಣವಿತ್ತು. ಸ್ವದೇಶಿ ಸಂಸ್ಕೃತಿ ಮತ್ತು ಸ್ವತಂತ್ರ ಆಡಳಿತವೇ ಗೌತಮೀಪುತ್ರನ ರಾಜತಂತ್ರವಾಗಿತ್ತು. ವ್ಯಾಪಾರ ಮತ್ತು ರೋಮನ್ ಸಂಪರ್ಕ ಇತ್ತು. ಗೌತಮೀಪುತ್ರನ ಕಾಲದಲ್ಲಿನ ಪ್ರಮುಖ ಬಂದರುಗಳು ಎಂದರೆ ಭರೂಚ್, ಸೋಪಾರ, ಕಲ್ಯಾಣ. ಗೌತಮೀಪುತ್ರನ ಕಾಲದಲ್ಲಿ ರೋಮ್ ಜೊತೆ ವ್ಯಾಪಾರ ನಡೆಯುತ್ತಿತ್ತು. ಚಿನ್ನದ ನಾಣ್ಯಗಳು ಬಳಕೆಯಲ್ಲಿದ್ದವು. ಮಸಾಲೆ, ರೇಷ್ಮೆ, ಹತ್ತಿ ರಫ್ತು ಮುಂತಾದ ವಸ್ತುಗಳು ಅರಬ್ಬಿ ಸಮುದ್ರದ ಬಂದರುಗಳ ಮೂಲಕ ರಫ್ತಾಗುತ್ತಿದ್ದವು. ಇದು ಆಗಿನ ಭಾರತದ ಶ್ರೀಮಂತಿಕೆಗೆ ಮುಖ್ಯ ಕಾರಣವಾಗಿತ್ತು. ಇವನಿಗಿದ್ದ ಪ್ರಮುಖ ಬಿರುದುಗಳು ಎಂದರೆ ತ್ರಿಸಮುದ್ರ ತೋಯಪೀತ ವಾಹನ, ಅಂದರೆ ಮೂರು ಸಮುದ್ರಗಳ ಅರೇಬಿಯನ್, ಬಂಗಾಳಕೊಲ್ಲಿ, ಹಿಂದೂ ಮಹಾಸಾಗರದ ನೀರನ್ನು ಕುಡಿದ ಕುದುರೆಗಳನ್ನು ಹೊಂದಿದವನು. ಕ್ಷತ್ರಿಯ ದರ್ಪ ಮಾನಮರ್ಧನ, ಅಂದರೆ ಕ್ಷತ್ರಿಯರ ಅಹಂಕಾರವನ್ನು ಮುರಿದವನು. ಶಾತವಾಹನ ಕುಲ ಯಶ ಪ್ರತಿಷ್ಠಾಪನಕರ, ಅಂದರೆ ಶಾತವಾಹನ ವಂಶದ ಕೀರ್ತಿಯನ್ನು ಮರುಸ್ಥಾಪಿಸಿದವನು. ರಾಜರಾಜ ಆಗಮನಿಲಯ, ಅಂದರೆ ವೇದಗಳ ಆಶ್ರಯ ನೀಡಿದ್ದನು ಎಂದಾಗಿದೆ. ಗೌತಮೀಪುತ್ರನ ಕುರಿತು ನಮಗೆ ದೊರೆಯುವ ಅತಿ ಮುಖ್ಯ ದಾಖಲೆಯೇ ನಾಸಿಕ್ ಗುಹಾಶಾಸನ. ಇದನ್ನು ಬರೆದವರು ಅವರ ತಾಯಿ ಗೌತಮಿ ಬಾಲಶ್ರೀಯಾಗಿದ್ದಾರೆ. ಶಾಸನದಲ್ಲಿ ಹೇಳಿರುವ ಪದಗಳು ಶಕ ಯವನ ಪಹ್ಲವನ ನಾಶಕ ಹೀಗೆ. ಅಂದರೆ ಶಕಕ್ಷತ್ರಪರು ಪಶ್ಚಿಮ ಕ್ಷತ್ರಪ ರಾಜ ನಹಪಾನ, ಯವನ ಮತ್ತು ಪಹ್ಲವರನ್ನು ಸಂಪೂರ್ಣವಾಗಿ ಸೋಲಿಸಿದನು. ನಹಪಾನನ ನಾಣ್ಯಗಳನ್ನು ಕರಗಿಸಿ ತನ್ನದೇ ಆದ ನಾಣ್ಯಗಳನ್ನು ಮರುಮುದ್ರಿಸಿದ ಮಹಾರಾಜ ಎಂದಾಗಿದೆ. ಏಕ ಬ್ರಾಹ್ಮಣ ರಾಜ ಎಂದರೆ ವೈದಿಕ ಸಂಪ್ರದಾಯ ರಕ್ಷಕ. ಇದು ಸ್ವಯಂ ಪ್ರಶಂಸೆಯ ಶಾಸನವಲ್ಲ, ತಾಯಿಯ ದೃಷ್ಟಿಯಿಂದ ಬರೆದ ರಾಜನ ಚರಿತ್ರೆಯಾಗಿದೆ. ಈ ಶಾಸನ ಇವನನ್ನು ಜೀವಸುತ ಎಂದು ಬಣ್ಣಿಸಿದೆ. ಇತಿಹಾಸದಲ್ಲಿ ತಾಯಿಯೂ ತನ್ನ ಮಗನ ಮಹಿಮೆಯನ್ನು ಶಾಸನದಲ್ಲಿ ದಾಖಲಿಸಿದ ಅಪರೂಪ ಇವನದ್ದಾಗಿದೆ.
ಗೌತಮೀಪುತ್ರ ಶಾತಕರ್ಣಿಯ ನಂತರ ಶಾತವಾಹನ ಸಾಮ್ರಾಜ್ಯ ಮುಂದುವರಿದರೂ ಆ ಉನ್ನತ ಶಿಖರ ಮತ್ತೆ ಬರಲಿಲ್ಲ. ಆದರೆ ಇವನು ಉಳಿಸಿದ ಪರಂಪರೆ ಇಂದಿಗೂ ದಕ್ಷಿಣ ಭಾರತದ ಹೆಮ್ಮೆಯಾಗಿ ಉಳಿದಿದೆ. ಇತಿಹಾಸದಲ್ಲಿ ಗೌತಮೀಪುತ್ರ ಶಾತಕರ್ಣಿಯ ಬಗ್ಗೆ ಜಾಸ್ತಿ ಯಾರೂ ಹೇಳುವುದಿಲ್ಲ. ಆದರೆ ಇವನು ಅತಿಶಕ್ತಿಶಾಲಿ ಚಕ್ರವರ್ತಿ ಮತ್ತು ಅಪ್ರತಿಮ ವೀರನಾಗಿದ್ದನು. ಈ ವೀರನ ಕಥೆ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, UNTOLD PAGES KANNADA ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಇನ್ನೊಬ್ಬ ಅಪ್ರತಿಮ ರಾಜನ ಇತಿಹಾಸದ ಕಥೆಯೊಂದಿಗೆ ಮತ್ತೆ ಬರುತ್ತೇನೆ ಸ್ನೇಹಿತರೆ. ಧನ್ಯವಾದಗಳು.